700, 800, 900 ಕಿಲೋಮೀಟರ್ ದೂರದಿಂದ ರಾಯಚೂರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನೀವೆಂತ ಆಲೋಚನೆ ಮಾಡಲೇಬೇಕು. ಪರ್ಚೇಸ್ ಮಾಡಲಿಕ್ಕೋಸ್ಕರ ಇವತ್ತು ರಾಯಚೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಏನು ರಾಯಚೂರು ಅಂದರೆ ಸುಮ್ಮನೆ 700, 800, 900 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನೀವೆಂತ ಆಲೋಚನೆ ಮಾಡಲೇಬೇಕು.
ಹೌದು.
ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ಲಿಂಗಸೂರು ತಾಲೂಕಿನಿಂದ, ರಾಯಚೂರು ಜಿಲ್ಲೆಯಿಂದ 4 ಜನ ವಿಸಿಟ್ ಮಾಡಬೇಕು. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರೆ ಎಂಬ ಗ್ರಾಮದಲ್ಲಿರುವ ಮುರೆ ಎಂಬ ಪ್ರದೇಶದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ MM second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ರಾಯಚೂರು ಜಿಲ್ಲೆಯಿಂದ ಲಿಂಗಸೂರು ತಾಲೂಕಿನಿಂದ ಬೆಂಚಲ್ ದೊಡ್ಡಿ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಕೃಷ್ಣ ಸರ್ ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಹೋಂಡಾ ಡ್ರೀಮ್ ಯುಗ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಬೆಂಚಲ್ ದೊಡ್ಡಿ ಗ್ರಾಮದಿಂದ ಲಿಂಗಸೂರು ತಾಲೂಕಿನಿಂದ ರಾಯಚೂರು ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. 700, 800, 900 ಕಿಲೋಮೀಟರ್ ದೂರದಿಂದ ರಾಯಚೂರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನೀವೆಂತ ಆಲೋಚನೆ ಮಾಡಲೇಬೇಕು. ಅಷ್ಟಕ್ಕೂ ನಮ್ಮ bike ಬೆಲೆ ಕಡಿಮೆ ಯಾವ, ಅಷ್ಟಕ್ಕೂ ನಮ್ಮ ರೇಟ್ ಕಡಿಮೆನಾ, ಅಷ್ಟಕ್ಕೂ ನಮ್ಮ ಬೆಲೆ ಇವರಿಗೆ ಖುಷಿಯಾಗಿದೆ, ಅಷ್ಟಕ್ಕೂ ನಮ್ಮ ಯೂಟ್ಯೂಬ್ ಚಾನಲ್ ಇವರಿಗೆ ಖುಷಿಯಾಗಿದೆ, ಅಷ್ಟಕ್ಕೂ ನಮ್ಮ ಶೋರೂಮ್ ಇವರಿಗೆ ಖುಷಿಯಾಗಿದೆ. ಎಲ್ಲವನ್ನು ಕೂಡ ಇವಾಗ ಕೃಷ್ಣ ಅವರು ಇವಾಗ ಲೈವಲ್ಲಿ ಮಾತಾಡ್ಲಿಕ್ಕಿದ್ದಾರೆ. ಲೈವಲ್ಲಿ ಮಾತಾಡ್ಲಿಕ್ಕೋಸ್ಕರನೇ ಇವತ್ತು bike ಪರ್ಚೇಸ್ ಮಾಡ್ಲಿಕ್ಕೋಸ್ಕರ ಇವತ್ತು ರಾಯಚೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಏನು ರಾಯಚೂರು ಅಂದರೆ ಸುಮ್ಮನೆ 700, 800, 900 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನೀವೆಂತ ಆಲೋಚನೆ ಮಾಡಲೇಬೇಕು. ಎಲ್ಲವನ್ನು ಕೂಡ ಇವಾಗ ಸರ್ ಮಾತಾಡಲಿದ್ದಾರೆ. ಕೃಷ್ಣ ಅವರೇ, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ರಾಯಚೂರು ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದೀರಾ, ಕರೆಕ್ಟ್ ಅಲ್ವಾ?
ಹೌದು ಹೌದು ಹೌದು
ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಬಂದಿದ್ರೆ ಕರೆಕ್ಟ್ ತಾನೆ?
ಹೌದು.
ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡಬೇಕು.
ಹೌದು.
ನಿಮ್ಮ ವಿಡಿಯೋ ನೋಡಿಬಿಟ್ಟು ನಿಮ್ಮ ಲಿಂಗಸೂರು ತಾಲೂಕಿನಿಂದ ರಾಯಚೂರು ಜಿಲ್ಲೆಯಿಂದ 4 ಜನ ವಿಸಿಟ್ ಮಾಡಬೇಕು, ಆ ರೀತಿಯಲ್ಲಿ ಮಾತಾಡಬೇಕು ಸರ್. ಮಾತಾಡಿ.
ಇದು ನಾನು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿಂದ ಇವರು ವಿಡಿಯೋ ನೋಡಿಬಿಟ್ಟು ಲೋ ಪ್ರೈಸು ಚೆನ್ನಾಗಿ ವಿಡಿಯೋ ಮಾಡಿಬಿಟ್ಟು ಗಾಡಿ ಈ ಥರ ಇದೆ ಅಂತ ಹೇಳಿದಾಗ ನಾನು ಬಂದು ಇಲ್ಲಿ ವಿಸಿಟ್ ಮಾಡಿದ್ದೀನಿ. ಹಾಗಾಗಿ 27,000ಗೆ ಈ ಗಾಡಿ ತೊಗೊಂಡಿದ್ದೀನಿ. ನನಗೂ ಆ ಬೆಲೆ 27,000 ಖುಷಿ ಇದೆ ನನಗೆ. ಚೆನ್ನಾಗಿದೆ ಗಾಡಿ ಎಲ್ಲ, ವಾರಂಟಿ ಎಲ್ಲ ಚೆನ್ನಾಗಿದೆ, ಗ್ಯಾರಂಟಿ ಗಾಡಿ ಇದೆ. ಹಾಗಾಗಿ ನಾನು ಆ ಗಾಡಿನ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ನೀವು ವಿಡಿಯೋ ನೋಡಿದವರೆಲ್ಲ ನೋಡಿಬಿಟ್ಟು ಯಾರಿಗಾದ್ರು ಬೇಕಾಗಿದ್ದರೆ ಬಂದು ವಿಸಿಟ್ ಮಾಡಿ, ಚೆನ್ನಾಗಿ ಗಾಡಿ ಸಿಗುತ್ತೆ. ನಿಮ್ಮದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಬೆಂಚದೊಡ್ಡಿ ತಾಂಡ, ಅಲ್ಲಿಂದ ಬಂದಿದ್ದೇನೆ.
ಅಂದ್ರೆ ಯೂಟ್ಯೂಬ್ ನೋಡುವ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮಾತುಕ್ಕಿಂತ ನಿಮ್ಮ ಮಾತು ಇಂಪಾರ್ಟೆಂಟ್. ನಾನು 10 ಮಾತಾಡಿದ್ರೆ ನೀವು ಒಂದು ಮಾತಾಡಿದ್ರೆ ಖುಷಿ ಆಗ್ತದೆ.
ಹ್ಞೂ.
ಅದಕ್ಕೋಸ್ಕರ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೇನೆ. ಬೇಜಾರಿಲ್ವಲ್ಲ ನಿಮಗೆ?
ಇಲ್ಲ ಬಿಡಿ ನನಗೆ.
ಯಾಕಂದ್ರೆ ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ನೋಡಿ ಬಂದಿದ್ದೀರಲ್ವಾ ಅಲ್ವಾ?
ಹೌದೌದು ಹೌದು.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಮಾತು ಇಲ್ಲಿ 4 ಜನಗಳಿಗೆ ಅನುಕೂಲ ಆಗಬೇಕು.
ಹ್ಞೂ.
ನಿಮ್ಮ ಮಾತು 4 ಜನಗಳಿಗೆ ಅನುಕೂಲ ಆಗಿ ಅವ್ರು ಕೂಡ ವಿಸಿಟ್ ಮಾಡಬೇಕು. ಆ ರೀತಿಯಲ್ಲಿ ಮಾತಾಡ್ಬೇಕಂತ ಹೇಳ್ತಾ ಇದ್ದೇನೆ.
ಹೌದೌದು.
ಸರಿ, ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದಾಗ ನಿಮಗೆ ಹೇಗೆ ಅನಿಸಿತ್ತು?
ಸರ್, ನಾನು ಶೋರೂಮಿಗೆ ವಿಸಿಟ್ ಮಾಡಿದಾಗ ನನಗೆ ಇದು ಲೋ ಪ್ರೈಸಲ್ಲಿ ಬೈಕ್ಗಳು ಸೇಲ್ ಆಗ್ತಾ ಇತ್ತು. ಹಾಗಾಗಿ ನನಗೂ ಕೂಡ ಒಂದು bike ಬೇಕಿತ್ತು. ನನಗೆ ನಮ್ಮ ಅಣ್ಣವರು ಸ್ಪಾನ್ಸರ್ ಮಾಡಿದರು. ಇಲ್ಲಿ ಕೆಲವು ಲೋ ಪ್ರೈಸಲ್ಲಿ ಒಳ್ಳೊಳ್ಳೆ ಬೈಕು ಕೊಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಬಂದು ವಿಸಿಟ್ ಮಾಡಿದ್ದೀನಿ.
ಅಂದ್ರೆ ಇವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಜಸ್ಟ್ 4 ಮಂತ್ಸ್ ಆಗ್ತಾ ಬಂತು.
ಹ್ಞೂ
ಇವರ ಅಣ್ಣ ಬಂದ್ಬಿಟ್ಟು 1.5 ವರ್ಷ ಏನೋ ಆಗ್ತಾ ಬಂತು ಯೂಟ್ಯೂಬ್ ಚಾನಲ್ ನೋಡೋದು.
ಹೌದೌದು ಹೌದು
ಹಾಗೆ ಇವರ ಅಣ್ಣ ಇವರನ್ನು ಸಜೆಸ್ಟ್ ಮಾಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ಕಳಿಸಿದ್ದಾರೆ. ಹಂಗೆ ಹೇಳ್ತಿದ್ದಲ್ವಾ ಕೃಷ್ಣ ಅವರೇ?
ಹೌದು ಹೌದೌದು ಸರ್,
ಕರೆಕ್ಟ್. ಪಾಪ ಇವರಿಗೆ ಮಾತಾಡ್ಲಿಕ್ಕೆ ಕೂಡ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ, ಅನುಭವ ಇಲ್ಲ.
ಹೌದು ಸರ್,
ಆದ್ರೂ ಕೂಡ ನಾನು ರಿಕ್ವೆಸ್ಟ್ ಮಾಡಿಸಿ ಇವಾಗ ಮಾತಾಡಿಸ್ತಾ ಇದ್ದೇನೆ.
ಹೌದು
ಸರ್, ನೀವು ರಾಯಚೂರಿಂದ ಒಂದು 900 ಕಿಲೋಮೀಟರ್ ದೂರದಿಂದ ಇಲ್ಲಿಗೆ ಬರ್ಲಿಕ್ಕೆ ಏನು ಕಾರಣ ಸರ್?
ಸರ್. ನಮ್ಮಲ್ಲಿ ಸುಮಾರು ಶೋರೂಮ್ಗಳಿವೆ,
ಸರ್, ರಾಯಚೂರಲ್ಲಿ ಬೇಜಾವಣೆ ಶೋರೂಮ್ಗಳಿವೆ ಸರ್, ಇಲ್ಲಿಗೆ ಬರ್ಲಿಕ್ಕೆ ಏನು ಕಾರಣ ಅದು?
ಬೇಜಾನ್ ಶೋರೂಮ್ಗಳಿವೆ. ಇಲ್ಲಿ ಬರ್ಲಿಕ್ಕೆ ಕಾರಣ ಅಂದರೆ ಲೋ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಬೈಕು ಸೇಲ್ ಆಗ್ತಾ ಇವೆ, ಹಾಗಾಗಿ ಇಲ್ಲಿ ಬಂದಿದೆ.
ಸರ್, ಯಾವ ಮಾಡಲ್ ಗಾಡಿನ ನಿಮಗೆ ಏನು ಪ್ರೈಸ್ ಕೊಟ್ಟಿದ್ದೇನೆ
ನಮ್ಮಲ್ಲಿ ಸರ್ ನನಗೆ 27,000ಗೆ ಏನೋ ಕೊಟ್ಟಿದ್ರು.
ಸರ್? ಯಾವ ಮಾಡಲ್ ಗಾಡಿ ಕೊಟ್ಟಿದ್ದೇನೆ?
2016 ಮಾಡಲ್ ಗಾಡಿ.
2016 ಮಾಡಲ್ ಗಾಡಿ ಏನು ಪ್ರೈಸ್ ಕೊಟ್ಟಿದ್ದೇನೆ?
ಹೌದು ಸರ್, 27,000.
ಯಾವ ಗಾಡಿ ಇದು?
Honda Dreams.
Honda Dream Yuga, ಚೆನ್ನಾಗಿರೋ ಗಾಡಿ, ಕೆಲಸ ಎಲ್ಲ ಏನಿಲ್ಲ, ಒಂದು ಸೀಟ್ ಕವರ್ ಕೊಟ್ಟು ಮುಗೀತು, ಒಳ್ಳೆ ಗಾಡಿ.
ಇಲ್ಲ, ಚೆನ್ನಾಗಿದೆ ಗಾಡಿ. ಹಾಂ, ಏನು ಒಳ್ಳೆ ಗಾಡಿ. ಹೌದು
ಒಂದು 2-3 ಡೇಸ್ ಬ್ಯಾಕ್ ಏನು ಲಾಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ, ಆ ವಿಡಿಯೋದಲ್ಲಿ ಇದ್ದ ಒಂದು ವೆಹಿಕಲ್ ಇವರು ಪರ್ಚೇಸ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ.
ಹೌದು.
ಹಾಗಾಗಿ ಏನೇ ಇರಲಿ, ಹಾಗಾಗಿ ಯಾವ ಯಾವ ಗ್ರಾಮ,
ಬೆಂಚ್ ದೊಡ್ಡಿ.
ಹಾಗಾಗಿ ಏನೇ ಇರಲಿ, ಹಾಗಾಗಿ ಇವತ್ತು ಬೆಂಚಲ್ ದೊಡ್ಡಿ ಗ್ರಾಮದಿಂದ, ಲಿಂಗಸೂರು ತಾಲೂಕಿನಿಂದ, ರಾಯಚೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಕೃಷ್ಣ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ನಮಗಂತೂ ತುಂಬಾನೇ ಖುಷಿ ಆಗ್ತದೆ. ಹಾಗಾಗಿ ವಿಡಿಯೋ ನಿಮಗೆ ಖುಷಿ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿ ಆಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ, ಯಾವ ಯಾವ ತಾಲೂಕಿನಿಂದ, ಯಾವ ಯಾವ ಗ್ರಾಮದಿಂದೆಲ್ಲ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು ಬೇಡವಾ?
ಆಗಿ ಸರ್, ಆಗಬೇಕು.
ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು ಸರ್? ನಮ್ಮ ಯೂಟ್ಯೂಬ್ ಚಾನಲ್ ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಲೋ ಪ್ರೈಸಲ್ಲಿ ಒಳ್ಳೊಳ್ಳೆ ಗಾಡಿ ಸಿಗ್ತಾ ಇದೆ, ಒಳ್ಳೊಳ್ಳೆ ಗಾಡಿ ಸಿಗ್ತಾ ಇದೆ ಸರ್.
ಲೋ ಪ್ರೈಸಲ್ಲಿ ನಿಮಗೆ ಲೋ ಪ್ರೈಸಲ್ಲಿ ಒಳ್ಳೊಳ್ಳೆ ಗಾಡಿ ಸಿಕ್ಕಿದಾ?
ಹಾಂ, ಸಿಗುತ್ತೆ ಸರ್, ನಾನು ತೊಗೊಂಡಲ್ಲ ಇವಾಗ.
ಅದಕ್ಕೆ ಸಬ್ಸ್ಕ್ರೈಬ್ ಆಗಬೇಕು.
ಹಾಂ, ಅದಕ್ಕೆ ಸಿಗ್ತದೆ ಸರ್.
ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು?
ಅದು ಒಳ್ಳೆ ಲೋ ಪ್ರೈಸಲ್ಲಿ ಒಳ್ಳೊಳ್ಳೆ ಗಾಡಿ ಸಿಗ್ತಾ ಇದೆ, ಹಾಗಾಗಿ
ನೀವು ಸಬ್ಸ್ಕ್ರೈಬ್ ಮಾಡಿದ್ರಿಂದ ನಿಮ್ಗೆ ಕಮ್ಮಿಗೆ ಗಾಡಿ ಸಿಕ್ಕಿದಾ?
ನಾನು ಮಾಡಿದ್ದಕ್ಕೆ ನನಗೆ ಒಳ್ಳೆ ಗಾಡಿ ಸಿಕ್ಕಿದೆ.
ಎಲ್ಲಿದೆ?
ಇಲ್ಲಿದೆ ಸರ್, ನಾನು ತೊಗೊಂಡಿದ್ದೆ.
ಗಾಡಿ ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಾಗಿ ಮುಂದಾಗಿ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.